Hi friends, welcome back to my channel Nandu PK Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕೂಡ ಆನ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. 25ರಲ್ಲಿ ಏನೇನೆಲ್ಲ ಕಷ್ಟಗಳು, ನೋವು, ಅವಮಾನಗಳು, ಯಾವುದೆಲ್ಲ ನಾವು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ನಾವು ಯಾವುದನ್ನೆಲ್ಲ ಏನೇನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದೆಲ್ಲ ಏನೂ ಆಗದೇ ಇದ್ದರೆ ಪರವಾಗಿಲ್ಲ. ಈ ವರ್ಷ ಅದನ್ನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡು ರಾಯರ ಜೊತೆಗೆ ಈ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಗುರುವಾರ ಬಂದಿದೆ ಈ ಸರಿ ಅಂತೂ ತುಂಬಾ ಖುಷಿ ಆಗ್ತಾ ಇದೆ. ಒಂಥರ ರಾಯರು ನಮ್ಮನ್ನು ಕೈ ಹಿಡಿದು ನಡೆಸ್ತಾರೆ ಅನ್ನೋದು ಒಂದು ನನಗೂ ತುಂಬಾ, ನಾನು ರಾಯರನ್ನ ನಂಬ್ತೀನಿ, ಪೂಜೆ ಕೂಡ ಮಾಡ್ತೀನಿ. ಹಾಗಾಗಿ ಅವ್ರ ವಾರದಲ್ಲೇ ಸ್ಟಾರ್ಟ್ ಆಗಿದೆ ಹೊಸ ವರ್ಷ. ಹಾಗೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಇವತ್ತು ನನ್ನ ವ್ಲಾಗ್ನಲ್ಲಿ ಜಾಸ್ತಿ ಏನೂ ಇರಲ್ಲ, ಸಿಂಪಲ್ಲಾಗಿ ಇವತ್ತು ಪೂಜೆ ಹಾಗೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ರಾಯರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಇದಿಷ್ಟೇ ಆಗಿರುತ್ತೆ. ಬನ್ನಿ, ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಮನೆಯಲ್ಲಂತೂ ಪೂಜೆ ಎಲ್ಲ ಆಯಿತು, ಈಗ ದೇವಸ್ಥಾನಕ್ಕೂ ಹೋಗಬೇಕು. ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಇದು ಮಾಡ್ಕೊಳ್ಳೋಣ. ನೈಟ್ ಸೆಲೆಬ್ರೇಷನ್ ಎಲ್ಲ ಏನೂ ಮಾಡಿಲ್ಲ. ಯಾಕೆ ಅಂತಂದರೆ ನಮ್ಮ ಮನೆಯವರು ಇರಲಿಲ್ಲ, ಅವರು ಮಂತ್ರಾಲಯಕ್ಕೆ ಹೋಗಿದ್ದಾರೆ ಇವತ್ತು. ಅದೊಂದು ಖುಷಿ, ಯಾಕೆ ಅಂದರೆ ಅವ್ರದ್ದು ಡ್ಯೂಟಿ, ಕಸ್ಟಮರ್ ಇವತ್ತು ಯಾವುದೋ ಒಂದು ಡ್ಯೂಟಿ ಬಂದಿತ್ತು ಮಂತ್ರಾಲಯಕ್ಕೆ, ನಿನ್ನೆನೇ ಹೋಗಿದ್ರು. ಇವತ್ತು ಮಂತ್ರಾಲಯದಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಪ್ರಸಾದನ ತೊಗೊಂಡು ಬರ್ತಾ ಇದ್ದಾರೆ. ಬಟ್ ಲೇಟ್ ಆಗುತ್ತೆ ಅವ್ರು ಬರೋದು. ಅದೊಂಥರ ಇನ್ನೂ ಖುಷಿ ಅಂತಲೇ ಹೇಳ್ಬೋದು. ನಾವಂತೂ ಯಾರೂ ಹೋಗೋಕ್ಕಾಗಿಲ್ಲ ದೇವಸ್ಥಾನಕ್ಕೆ. ರಾಯರು ಯಾವಾಗ ಕರ್ಸ್ಕೋತಾರೆ ನೋಡೋಣ ನಮ್ಮನ್ನು. ಆಗಲೇ ಸುಮಾರು ವರ್ಷ ಆಯಿತು, ಒಂದು 5-6 ವರ್ಷನೇ ಆಯಿತು ನಾನು ಹೋಗಿ. ಹೋಗಬೇಕು ಅಂತ ಅನ್ಕೋತಾ ಇದ್ದೀವಿ, ಬಟ್ ಆಗ್ತಾ ಇಲ್ಲ. ಹೋಗೋಣ ನೆಕ್ಸ್ಟು. ಮನೆಯವ್ರು ಹೋಗಿದ್ದಾರಲ್ಲ, ಅವರು ಎಲ್ರಿಗೂ ಕೇಳ್ಕೊಂಬಂದರೆ ಮನೇಲಿ ಯಜಮಾನ್ರು ಎಲ್ರಿಗೂ ಕೂಡ ಆಶೀರ್ವಾದ ಸಿಗುತ್ತೆ ಅನ್ನೋಂಥದ್ದು. ಅದಕ್ಕೆ ನಾವು ಇಲ್ಲಿ ಮನೆ ಹತ್ರನೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ದೇವಸ್ಥಾನದಿಂದ ಬಂದು ಆಮೇಲೆ ನೈಟು ಅದೇ ಹೇಳದ್ನಲ್ಲ, ನೈಟೆಲ್ಲ ಏನು ಸೆಲೆಬ್ರೇಷನ್ನು, ಕೇಕ್ ಕಟ್ಟಿಂಗು ಎಲ್ಲ ಇಲ್ಲ, ಪಪ್ಪನೂ ಇಲ್ಲ, ಯಾರೂ ಇಲ್ಲ, ಬೇಡ ಮಮ್ಮಿ ಅಂತ ಅಂದ್ಬಿಟ್ಟು ಹುಡುಗರು ಅಂದರು. ಹಾಗಾಗಿ ಏನೂ ಮಾಡಲಿಲ್ಲ. ನಾರ್ಮಲಾಗಿ ಒಂದು ಮ್ಯಾನಿಫೆಸ್ಟೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅದನ್ನು ಮಾತ್ರ ಮಾಡಿಕೊಂಡು ಅಂತ ಅಂದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇದು ಮಾಡ್ಕೊಂಡಿದ್ವಿ. ಏನು ಅಂತಂದರೆ ಇವತ್ತು 111 ಪೋರ್ಟಲ್ ಬರುತ್ತಲ್ವಾ, ಡೇ 1, ಡೇ 2 ಮತ್ತು ಮಂತು 1 ಮತ್ತು 2026, ಅದು ಎಲ್ಲ ಸೇರಿದ್ರೆ 1 ಬರುತ್ತೆ, 111 ಪೋರ್ಟಲ್ ಬರುತ್ತೆ. ಹಾಗಾಗಿ ಈ ವರ್ಷದಲ್ಲಿ ಯಾರ್ಯಾರು ಏನೇನೆಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು ಅನ್ಕೋತೀರೋ ಅದನ್ನೆಲ್ಲ ಮ್ಯಾನಿಫೆಸ್ಟ್ ಮಾಡಿಕೊಂಡು ಈ ವರ್ಷನ ಆರಂಭ ಮಾಡೋಣ. ಕೊನೆ ಅಷ್ಟೊತ್ತಿಗೆ ಅಷ್ಟು ಕೂಡ ನಿಮ್ಮ ವಿಶಸ್ ಎಲ್ಲನೂ ಫುಲ್ಫಿಲ್ ಆಗಲಿ ಅಂತ ನಾನು ಕೂಡ ದೇವ್ರ ಹತ್ರ ಬೇಡ್ಕೋತೀನಿ. ಹಾಗೆ ಇವತ್ತು ಬೆಳಗ್ಗೆನೆ ಟಿಫನ್ಗೆ ಬಂದು ಮೆಂತ್ಯ ಬಾತ್ ಮಾಡಿ ಹಾಲಿನ ಪಾಯಸನೂ ಕೂಡ ಮಾಡಿದ್ದೆ. ಬೇರೆ ಏನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಟಿಫನ್ನು ಇಷ್ಟೇ ಆಗಿತ್ತು ಇವತ್ತು. ಮತ್ತು ಆಫೀಸ್ಗೂ ಕೂಡ ಹೋಗ್ಬೇಕಾಗಿತ್ತಲ್ವ, ರಜಾ ಇಲ್ಲ. ಮಕ್ಕಳಿಗೆ ಬಂದು ರಜಾ ಇದೆ, ಅವ್ರು ಮನೆಯಲ್ಲೇ ಇರ್ತಾರೆ. ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡು ಬೇಗ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ಮೆಂತ್ಯ ಬಾತ್ ಮಾಡಿಕೊಂಡು ಹಾಲು ಖೀರು ಮಾಡ್ಕೊಂಡಿದ್ದೆ.
ಹೊಸ ವರ್ಷ ಅಂತ ಅಂದ್ಬಿಟ್ಟು ಕೂಡ ಎಲ್ಲರೂ ಕೂಡ ವಿಶ್ ಮಾಡ್ತಾ ಇರ್ತಾರೆ. ನಾವು ಕೂಡ ಅದನ್ನು ಈಗಿನ ಜನ್ರೇಷನಲ್ಲಿ ಎಲ್ಲರೂ ಹೇಗೆ ಕಾಲಕ್ಕೆ ತಕ್ಕಂತೆ ನಾವು ಬದಲಾಗಬೇಕು ಅನ್ನೋದು ಅದೇ ಥರನೇ. ಹೊಸ ವರ್ಷ ಅಂತ ಅಂದ್ಬಿಟ್ಟು ಅಂದಿದ ತಕ್ಷಣವೇ ಕೆಲವೊಬ್ಬರು ಹೇಳ್ತಾರೆ, ನಮಗೆಲ್ಲ ಯುಗಾದಿ ಹಬ್ಬ, ಯುಗಾದಿ ಹಬ್ಬ ಬಂದ್ರೇ ನಮಗೆ ಹೊಸ ವರ್ಷ ಅಂತ ಅಂದ್ಬಿಟ್ಟು. ಹೌದು, ಎಲ್ಲರಿಗೂ ಕೂಡ ಯುಗಾದಿ ಹಬ್ಬ ಬಂದ್ರೇ ಹೊಸ ವರ್ಷ. ಆದರೆ ಕ್ಯಾಲೆಂಡರ್ ಇಯರು ಅಂತ ಅಂದ್ಬಿಟ್ಟು ನೋಡೋಕ್ಕೋದ್ರೆ ಜನವರಿ, ಇವಾಗ ಡಿಸೆಂಬರ್ ಮುಗಿದು ಕೊನೆ ಆದಮೇಲೆ ಜನವರಿ ಬರುತ್ತಲ್ಲ, ಹಾಗಾಗಿ ಕ್ಯಾಲೆಂಡರ್ ಇಯರ್ ಪ್ರಕಾರ ಇವಾಗಲೇ ನ್ಯೂ ಇಯರು ಅಂತ ಅಂದ್ಬಿಟ್ಟು ಹೇಳ್ಬೋದು. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿ ಅಂತ ಅಂದ್ಬಿಟ್ಟು ಹೊಸ ವರ್ಷ ಅಂತ ಅಂದ್ಬಿಟ್ಟು, ಹಾಗಾಗಿ ಎಲ್ಲರೂ ನಡ್ಸ್ಕೊಂಬಂದಿರೋ ಥರನೇ ನಾವೂ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಲ್ವ, ಹಾಗಾಗಿ ನ್ಯೂ ಇಯರ್ನ ಕೂಡ ಮಾಡ್ತಾಯಿದ್ದೀವಿ. ಆದರೆ ನಾವು ಯಾವುದೇ ವರ್ಷ, ಹಳೆ ವರ್ಷ ಆದರೂ ಸರಿ ಹೊಸ ವರ್ಷ ಆದರೂ ಸರಿ, ಹೆಣ್ಮಕ್ಳಿಗೆ ಯಾವುದೇ ಇದಕ್ಕೂ ಏನೂ ಚೇಂಜ್ ಆಗೋದಿಲ್ಲ. ಮನೆಯಲ್ಲಿ ಪೂಜೆ ಆಗಬೇಕು, ಅಡುಗೆ ಮಾಡಬೇಕು, ಮಕ್ಕಳನ್ನ ನೋಡ್ಕೋಬೇಕು, ಎಲ್ಲ ಥರ ಕೆಲಸನೂ ಇದ್ದೇ ಇರುತ್ತೆ. ಆದರೆ ಇಯರು ಹೋಗ್ತಾ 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 ಒಂದೊಂದು ವರ್ಷವೂ ಕಳೀತಾ ಹೋಗುತ್ತೆ, ನಮಗೂ ಕೂಡ ವಯಸ್ಸಾಗ್ತಾ ಹೋಗುತ್ತೆ ಅಷ್ಟೇ. ಆದರೆ ಇವತ್ತು ಗುರುವಾರ ಬಿದ್ದಿರೋದ್ರಿಂದ ಹೊಸ ವರ್ಷ ತುಂಬಾ ಖುಷಿ. ಹಾಗಾಗಿ ನಾವು ಕೂಡ ರಾಯರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಪ್ರಸಾದನೂ ಕೂಡ ಎಲ್ಲ ತಗೊಂಡು ಮನೆಗೆ ವಾಪಸ್ ಆದ್ವಿ. ಮತ್ತು ಮಕ್ಕಳನ್ನ ಆಚೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ನೋಡಿ ರಾಯರ ಮಂತ್ರಾಕ್ಷತೆ ಪ್ರಸಾದ ಎಲ್ಲ ಚೆನ್ನಾಗಿ ಸಿಕ್ತು. ಮಾತ್ರ ದೇವಸ್ಥಾನದಲ್ಲಿ ಮಾತ್ರ ತುಂಬ ರಶ್ ಇತ್ತು, ಆದ್ರೂ ಕೂಡ ದರ್ಶನ ಎಲ್ಲ ಚೆನ್ನಾಗಾಯಿತು. ಅದೇ ಒಂದು ಖುಷಿ. ಆಮೇಲೆ ಸರಿ ನಮ್ಮ ಮನೆಯವರು ಇದ್ಕೊಂಡು ಸರಿ ಆಚೆ ಎಲ್ಲಾದರೂ ಕರ್ಕೊಂಡೋಗಿ ಬಾರಮ್ಮ ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ ಅಂತ ಅಂದ್ಕೊಂಡು ಆಚೆ ಹೋದ್ವಿ. ನ್ಯೂ ಇಯರು ಅಂತ ಅಂದ್ಬಿಟ್ಟು ಒಂದು ಎರಡು ಮೂರು ಕಡೆ ಕೇಳಿದ್ರು, ಮೋಮೋಸ್ ತಿನ್ನಬೇಕು ಮತ್ತು ಏನೋ ರೋಲ್ ತಿನ್ನಬೇಕು ಅಂತ ಅಂದ್ಬಿಟ್ಟೆಲ್ಲ ಎರಡು ಮೂರು ಕಡೆ ಹೋದ್ವಿ. ಎಲ್ಲ ಕಡೆ ಜನ ಅಂದರೆ ಜನ, ಆಚೆ ಎಲ್ಲ ನಿಂತಿದ್ರು. ಸರಿ ಅಂತ ಅಂದ್ಬಿಟ್ಟು ಇನ್ನೇನು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಸರಿ ಒಂದು ಕೆಲಸ ಮಾಡೋಣ ಮಮ್ಮಿ, ಇನ್ನೊಂದು ದಿವಸ ಯಾವತ್ತಾದರೂ ಹೋಗೋಣ, ಈಗ ಸದ್ಯಕ್ಕೆ ನೂಡಲ್ಸು ಮತ್ತು ಗೋಬಿ ತೊಗೊಂಡು ಹೋಗೋಣ ಅಂತ ಅಂದರು. ಹಾಗಾಗಿ ಸರಿ ನೂಡಲ್ಸು ಗೋಬಿನ ಅಂತ ಅಂದ್ಬಿಟ್ಟು ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಇವಾಗ ಮೂರು ಜನನೂ ತಿಂದ್ಕೊಂಡು ಅದಾದಮೇಲೆ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಊಟ ಅಂತೂ ಯಾರೂ ಊಟ ಮಾಡೋದಿಲ್ಲ, ಏನೂ ಇಲ್ಲ, ಇದೇ ಇವತ್ತು ಅಷ್ಟೇ.
ಏ ತಗೊಳ್ರಿ. ಹಾಯ್ ಫ್ರೆಂಡ್ಸ್, ಇವಾಗ ಒಂದು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಆಚೆ ಕಡೆ ಏನಾದರೂ ತಿನ್ಕೊಂಡು ಬರೋಣ ಅಂತ ಅಂದ್ಕೊಂಡು ಕರ್ಕೊಂಡೋದ್ರೆ ಅವರು ಚಳಿ ಆಗ್ತಾ ಇಲ್ಲ, ಮನೆಗೆ ಹೋಗೋಣ ಮಮ್ಮಿ, ಆಮೇಲೆ ಎಲ್ಲ ಕಡೆನೂ ತುಂಬ ಜನ ನ್ಯೂ ಇಯರು ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ನೂಡಲ್ಸು ಮತ್ತು ಗೋಬಿ ಬೇಕು ಅಂತ ಅಂದರು. ಹಾಗಾಗಿ ನೂಡಲ್ಸು ಮತ್ತು ಗೋಬಿ ತೊಗೊಂಡು ಮನೆಗೆ ಬಂದಿದ್ದೀನಿ. ಈಗ ಇಲ್ಲೇ ತಿಂದ್ಬಿಟ್ಟು ಇನ್ನು ಊಟ ಅಂತೂ ಮಾಡಲ್ಲ, ಮಾಡಿರೋದೆಲ್ಲ ವೇಸ್ಟು. ಇನ್ನು ಬೆಳಗ್ಗೆ ನಾಳೆಗೆ ಅದೇ ಆಗೋಗುತ್ತೆ. ಅದಕ್ಕೆ ನೂಡಲ್ಸು ಮತ್ತು ಗೋಬಿ ತೊಗೊಂಡು ಬಂದಿದ್ದೀವಿ. ಹಾಯ್ ಫ್ರೆಂಡ್ಸ್, ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಇವತ್ತು ನ್ಯೂ ಇಯರು ಅಂತ ಅಂದ್ಬಿಟ್ಟು ಏನು ಸ್ಪೆಷಲ್ ಅಲ್ಲ, ಏನೂ ಇಲ್ಲ. ನಾರ್ಮಲಾಗಿ ನಾವು ಹೆಂಗೆ ದೇವಸ್ಥಾನ, ಮನೇಲಿ ಪೂಜೆ, ಟಿಫನ್ನು, ಅಡುಗೆ ಅಂತ ಮಾಡ್ಕೊಂಡಿರ್ತೀವೋ ಅದೇ ರೆಗ್ಯುಲರಾಗಿರುತ್ತೆ. ಹಾಗೆ ಒನ್ಸ್ ಅಗೇನ್ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye, see you the next video.